ಹಲೋ ನಮಸ್ಕಾರ, ನೀವು ನೋಡ್ತಿದ್ದೀರಾ S A computer YouTube channel. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಪ್ರೆಸ್ ಮಾಡಿ ಫ್ರೆಂಡ್ಸ್. ಹಲೋ ಗೆಳೆಯರೆ, ಇವತ್ತು ನಾನು ನಿಮಗೆ ಪಾನ್ ಕಾರ್ಡ್ ಕಳೆದು ಹೋಗಿದ್ರೆ, ಪಾನ್ ಕಾರ್ಡ್ ಸಂಖ್ಯೆ ಕೂಡ ಇಲ್ಲ ಅಂತಂದ್ರು, ಪಾನ್ ಕಾರ್ಡ್ ಜೆರಾಕ್ಸ್ ಕೂಡ ಇಲ್ಲ ಅಂದ್ರು, ಪಾನ್ ಕಾರ್ಡ್ನ ಹೇಗೆ ಪಡೆಯುವುದು, ಪಾನ್ ಸಂಖ್ಯೆಯನ್ನ ಉಚಿತವಾಗಿ ಪಡೆಯೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೋಡಿ, ಮೊದಲು ಸಿಸ್ಟಮ್ ಅಲ್ಲಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನೀವು ಮೊದಲಿಗೆ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಸರ್ಚ್ ಬಾಕ್ಸ್ ಅಲ್ಲಿ ಡಿಜಿ ಲಾಕರ್ ಅಂತ ಸರ್ಚ್ ಮಾಡಿ. ಇಲ್ಲಿ ಮೊದಲನೇ ಆಪ್ಷನ್ ಇದೆ ನೋಡಿ friends, W W dot DigiLocker dot G O V dot in ಅಂತ, ಅದನ್ನು ಕ್ಲಿಕ್ ಮಾಡಿ. ನೋಡಿ, ಈ ಥರ ಡ್ಯಾಶ್ಬೋರ್ಡ್ ಬಂದಿದೆ. ಮೇಲೆ ಸೈನ್ ಇನ್ ಮತ್ತು ಸೈನ್ ಅಪ್ ಇದೆ. ಸೈನ್ ಅಪ್ ಮಾಡಿದ್ರೆ ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆಗದೆ ಇರೋರು ಸೈನ್ ಇನ್ ಅಂದರೆ ಆಲ್ರೆಡಿ ರಿಜಿಸ್ಟರ್ ಆಗಿರೋ ರಿಜಿಸ್ಟರ್ ಮಾಡ್ಬೋದು. ಸೈನ್ ಅಪ್ ಮಾಡೋದು ತೋರಿಸ್ತಾ ಇದ್ದೀನಿ. ಇಲ್ಲಿ ನೇಮ್ ಹಾಕಿ, ಡೇಟ್ ಆಫ್ ಬರ್ತ್ ಹಾಕಿ, ಮಂತ್ ಹಾಕಿ, ಇಯರ್ ಹಾಕಿ, ಕೆಳಗಡೆ ಜೆಂಡರ್ ಹಾಕಿ, ಮೇಲು ಫಿಮೇಲು ಅಂತ. ಅದ ನಂತರ ಮೊಬೈಲ್ ನಂಬರ್ ಹಾಕಿ. ನೆಕ್ಸ್ಟು ಇಮೇಲ್ ಹಾಕಬೇಕು. ಇದು ಆಪ್ಷನಲ್ಲು, ಹಾಕಿದ್ರು ನಡೆಯುತ್ತೆ, ಹಾಕಿಲ್ಲ ಅಂದ್ರೆ ನಡೆಯುತ್ತೆ. ನೋಡಿ, next set digit security pin ಅಂತ ಇದೆ. ಅಲ್ಲಿ ಸಿಕ್ಸ್ ಡಿಜಿಟು ಸೆಕ್ಯೂರಿಟಿ ಪಿನ್ ಹಾಕಬೇಕು. ನೆಕ್ಸ್ಟ್ ಟೈಮ್ ಲಾಗಿನ್ ಮಾಡಿದಾಗ ಸೆಕ್ಯೂರಿಟಿ ಪಿನ್ ಹಾಕಿದ್ರೆ ಲಾಗಿನ್ ಆಗಿಬಿಡುತ್ತೆ. ಮೊಬೈಲ್ ನಂಬರ್ ಹಾಕಿ, ಅದರ ನೆಕ್ಸ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಹಾಕಿದಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿನ ಕೆಳಗಡೆ ಎಂಟರ್ ಮಾಡಿ ಸಬ್ಮಿಟ್ ಅಂತ ಕೊಡಿ. ನೋಡಿ, ನೆಕ್ಸ್ಟು ಆಧಾರ್ ನಂಬರ್ ಕೇಳುತ್ತೆ. ನೀವು ಯಾರು ಪ್ಯಾನ್ ಕಾರ್ಡ್ನ ಫೈಂಡ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವರ ಆಧಾರ್ ನಂಬರ್ ಇಲ್ಲಿ ಹಾಕಿ, ನೆಕ್ಸ್ಟ್ ಅಂತ ಕೊಡಿ. ನೋಡಿ, ಅವರ ಆಧಾರ್ ಕಾರ್ಡ್ಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಎಲ್ಲ ಲಿಂಕ್ ಇದೆಯೋ ಎಲ್ಲಾನು ಶೋ ಆಗ್ತಿದೆ. ಮೇಲೆ ಇಶ್ಯೂಡ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿ, ಎಲ್ಲ ಡಾಕ್ಯುಮೆಂಟು ನಿಮ್ಗೆ ತೋರಿಸುತ್ತೆ. ನೋಡಿ, Aadhaar card, driving licence, PAN card. ಇವಾಗ ಪಾನ್ ಕಾರ್ಡ್ ಬೇಕಾಗಿದೆ ನಮಗೆ. ಪಾನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ನೋಡಿ, ಕ್ಲಿಕ್ ಮಾಡಿದ್ದೀನಿ. ನೋಡಿ, ಪಾನ್ ಕಾರ್ಡ್ ಡೌನ್ಲೋಡ್ ಆಗಿದೆ. ನೋಡಿ, ಈ ಥರ ತೋರಿಸ್ತಾ ಇದೆ. ಎಲ್ಲ ಕಡೆ ವ್ಯಾಲಿಡ್ ಇರುತ್ತೆ ಈ ಪಾನ್ ಕಾರ್ಡು. ನೆಕ್ಸ್ಟು ಮೊಬೈಲಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲು ನಿಮ್ಮ ಫೋನಲ್ಲಿ Google Play Store app open ಮಾಡ್ಕೊಳ್ಳಿ. ಸರ್ಚ್ ಬಾಕ್ಸಲ್ಲಿ ಡಿಜಿ ಲಾಕರ್ ಅಂತ ಸರ್ಚ್ ಮಾಡಿ. ನೋಡಿ, ಡಿಜಿ ಲಾಕರ್ ಅಂತ ಬಂದಿದೆ ಎರಡನೇದು. ನೋಡಿ, ಇದು ಡಿಜಿ ಲಾಕರ್. ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಓಪನ್ ಮೇಲೆ ಕ್ಲಿಕ್ ಮಾಡಿ. ಓಪನ್ ಆಗ್ತಾ ಇದೆ. ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಭಾಷೆ ಅರ್ಥ ಆಗುತ್ತೋ. ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ನೆಕ್ಸ್ಟ್ ಕೊಡಿ, ಇಲ್ಲ ಸ್ಕಿಪ್ ಆದರೂ ಮಾಡ್ಬೋದು. ನೆಕ್ಸ್ಟು let's go. ಕೆಳಗಡೆ ಗೆಟ್ ಸ್ಟಾರ್ಟೆಡ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಅಕೌಂಟ್ ಕ್ರಿಯೇಟ್ ಆಗಿಲ್ಲ ಅಂದರೆ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ನಂದು ಆಗಿರೋದ್ರಿಂದ ಸೈನ್ ಇನ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೊಬೈಲ್ ನಂಬರ್ ಹಾಕಿ.
ನೆಕ್ಸ್ಟ್ ಕೊಟ್ಟರೆ ಆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ಸಬ್ಮಿಟ್ ಕೊಡಬೇಕು. ಪರ್ಮಿಷನ್ಗೆಲ್ಲ ಅಲೋ ಅಲೋ ಅಂತ ಕೊಡಿ. ನೋಡಿ, ಈ ಥರ ಡ್ಯಾಶ್ಬೋರ್ಡ್ ಬಂದಿದೆ. ಕೆಳ ಕೆಳಗಡೆ ಇಶ್ಯೂಡ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಏನು ಏನೇನು ಡಾಕ್ಯುಮೆಂಟ್ಸ್ ಪಾನ್ ಆಧಾರ್ ಕಾರ್ಡ್ಗೆಲ್ಲ ಲಿಂಕ್ ಇದೆಯೋ ಎಲ್ಲ ಡಾಕ್ಯುಮೆಂಟ್ಸು ಶೋ ಆಗ್ತಿದೆ. ನಮಗೆ ಪಾನ್ ಕಾರ್ಡ್ ಬೇಕಾಗೋದ್ರಿಂದ ಪಾನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡೋಣ. ಪಾನ್ ಕಾರ್ಡು ಈ ಥರ ಶೋ ಆಗ್ತಿದೆ. ಇದರಲ್ಲಿ ಎಲ್ಲ ಡಾಟಾನು ಇರುತ್ತೆ. ಪಾನ್ ನಂಬರ್ ಕೂಡ ಕರೆಕ್ಟಾಗಿ ಎಲ್ಲ ಫುಲ್ ನಂಬರ್ ಇರುತ್ತೆ. ನೆಕ್ಸ್ಟು ಪಾನ್ ಕಾರ್ಡ್ ನಂಬರ್ ಅಂತೂ ಸಿಕ್ತು. ಇವಾಗ ಪಾನ್ ಕಾರ್ಡ್ನ ಆರ್ಡರ್ ಮಾಡೋದು ಹೇಗೆ? ಮೊದಲಿಗೆ N S D L PAN card ನಿಮ್ಮ ಸಿಸ್ಟಮಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊ N S D L PAN ಅಂತ ಸರ್ಚ್ ಮಾಡಿ. ನೋಡಿ, ಆನ್ಲೈನ್ ಪಾನ್ ಅಪ್ಲಿಕೇಶನ್ ಅಂತ ಬಂದಿದೆ, ಅದನ್ನು ಕ್ಲಿಕ್ ಮಾಡಿ ಮೊದಲನೇದು. ನೋಡಿ, ಮೇಲೆ ಹೋಮ್ ಬಟನ್ ಪಕ್ಕದಲ್ಲಿ Reprint ಆಫ್ ಪಾನ್ ಕಾರ್ಡ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ನೋಡಿ, ಪಾನ್ ನಂಬರ್ ಹಾಕಿ, ಆಧಾರ್ ನಂಬರ್ ಹಾಕಿ, ಡೇಟ್ ಆ್ಯಂಡ್ ಮಂತ್ ಹಾಕಿ, G S T number optional click check ಬಾಕ್ಸ್ನ ಕ್ಲಿಕ್ ಮಾಡಿ. I am not robot ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಟ್ಟರೆ ನೆಕ್ಸ್ಟು ಪೇಮೆಂಟ್ ಆಪ್ಷನ್ ತೋರಿಸುತ್ತೆ. ಪೇಮೆಂಟ್ ಮಾಡಿದ್ರೆ ನಿಮ್ಮ ಪಾನ್ ಕಾರ್ಡ್ ನಿಮ್ಗೆ ಸಿಗುತ್ತೆ friends. Next U T I PAN ಹೇಳ್ತೀನಿ ನೋಡಿ. ಇನ್ನೊಂದು ಟ್ಯಾಬ್ ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹೋಗಿ ಈಗ ನೋಡಿ, ಯು ಟಿ ಐ ಪಾನ್ ಅಂತ ಸರ್ಚ್ ಮಾಡಿ. ನೋಡಿ, ಮೊದಲನೇ ಆಪ್ಷನ್ ಇದೆ ಯು ಟಿ ಐ ಪಾನ್ ಅಂತ, ಅದನ್ನು ಕ್ಲಿಕ್ ಮಾಡಿ. ಈ ಪಾನ್ ಕಾರ್ಡ್ ಸರ್ವಿಸಸಲ್ಲಿ ಅಪ್ಲೈ ಪಾನ್ ಕಾರ್ಡ್ ಅಂತಿದೆಯಲ್ಲ, ಅದನ್ನು ಹೋಗಿ ಪಾಪಪ್ನ ಓಕೆ ಅಂತ ಕೊಡಿ. ಕೆಳಗಡೆ ಸ್ಲೈಡ್ ಮಾಡಿ. ಅಲ್ಲಿ ನೋಡಿ, Reprint ಪಾನ್ ಕಾರ್ಡ್ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. Reprint ಪಾನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದ್ರೆ next PAN card, Aadhaar card number, date of month, date of birth, next G S T number optional, captcha hockey submit ಕೊಟ್ಟು ನೆಕ್ಸ್ಟು ಪೇಮೆಂಟ್ ಮಾಡಿದ್ರೆ ನಿಮ್ಮ ಪಾನ್ ಕಾರ್ಡ್ ನಿಮ್ಗೆ ಸಿಗುತ್ತೆ. ಇಮೇಲ್ ಬೇಕಂದರೆ ಇಮೇಲು, ಫಿಸಿಕಲ್ ಕಾರ್ಡ್ ಬೇಕಂದರೆ ಫಿಸಿಕಲ್ ಕಾರ್ಡ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.